ಹಿಂಗೆ ಕಟ್ಟಿರೋದು ದಪ್ಪ ಕೇಳು.
ಹ್ಮ್
ದೊಡ್ಡ ಯಾಕಪ್ಪ ಅಂತ.
ಇವನು ನಮ್ಮೂರಿನ ಒಳ್ಳೆಯ ಹುಡುಗ. ಹೆಂಗೀಗ ಮಗ ಮುಚ್ಚಿಕೊಂಡು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡುವುದನ್ನೆಂದು ಮಖ ಮುಚ್ಚಿಕೊಂಡಿದ್ದಾನೆ. ಒಳ್ಳೆಯ ಹುಡುಗ. ತಿಮ್ಮಾರೆಡ್ಡಿ ತಿಕ್ಕೊಂಚೆಡ್ಡಿ. ಗಣಪತಿ ಹಬ್ಬ ಬಂದವರಿಂದ ಇವನಿಗೆ ಸೊಂಡಲಿಕ್ಕಿ ಮಗ ಇವನೇನು ಹಿಂಗೆ ಅಲ್ಲಾಡಿಸ್ತಾವನೆ. ಒಳ್ಳೆಯ ಹುಡುಗ. ಅಯ್ಯೋ ಅಯ್ಯೋ ಅಯ್ಯೋ, ಒಳ್ಳೆಯ ಹುಡುಗ. ಪರ್ಕೆ ಬಾಗಿಲು ಹಾಕಿಕೊಂಡ ಈಗೂ ಉಂಟೆ. ಏಯ್ ತೆಗ್ಯೋ ಬಾಗಿಲು, ಮುಸ್ಸಂಜೆಗೆ ಹಾಕ್ಬಾರ್ದು, ತೆಗ್ಯೋ. ನಾನು ನೋಡಿರಿ ಎದ್ರಕೊಂಡು ಓಡೋಗ್ಬಿಡ್ಬೇಕು, ಹಂಗೆ ಮಾಡ್ತೀನಿ ಅವನಿಗೆ. ಗಣೇಶಂಗೆ ಬರೋ ಗಣೇಶಂಗೆ ಏನು ಹೇಳು, ಊರಾಗ ಏನು ಏನು ಡಿಂಗ್ರಿ ಬಿಲ್ಲಿ ಆಡ್ದಂಗೆ ಆಡ್ಬೇಡ. ಊರಾಗ ಒಂದು ವರ್ಷಕ್ಕೊಂದು ಹಬ್ಬ ಮಾಡ್ತೀವಿ. ಏನು ಹೇಳು, ಒಡೆದೇ ಇಲ್ಲ, ಸುಮ್ ಸುಮ್ಮನೆ ಆಡ್ಕೊಳ್ತೀನಿ, ಸುಮ್ ಸುಮ್ಮನೆ ಆಡ್ಕೊಳ್ತಾನೆ. ನಿನ್ಗೆ ಅವತ್ತಿಂದ ರೂಢಿ ಅಲ್ವಾ ರಾಜ್ಕುಮಾರ್.